Hare Krishna. ತಮ್ಮೆಲ್ಲರಿಗೆ ಶ್ರೀ ಗೌರ ಪೂರ್ಣಿಮೆ ಉತ್ಸವದ ಸಲುವಾಗಿ ಪ್ರಾರಂಭ ಮಾಡಿರುವಂತಹ ಈ ಶಚಿ ಸುತಾಷ್ಟಕ ಎನ್ನುವ ವಿಡಿಯೋಗಳ ಸರಣಿಗೆ ಸ್ವಾಗತ. ನಾವು ಹಿಂದಿನ ಸಂಚಿಕೆಯಲ್ಲಿ ಒಂದು ಪರಿಚಯವನ್ನ ಕೊಟ್ಟಿದ್ವಿ ಶಚಿ ಸುತಾಷ್ಟಕಕ್ಕೆ, ನಂತರ ಶ್ರೀ ಚೈತನ್ಯ ತತ್ವದ ಚರ್ಚೆಯನ್ನ ಮಾಡಿದ್ವಿ. ಇಂದಿನ ಸಂಚಿಕೆಯಲ್ಲಿ ಶ್ರೀ ಶಚಿ ಸುತಾಷ್ಟಕ ಈ ಕವಿತೆಯ ಮೊದಲನೆಯ ಚರಣದ ಬಗ್ಗೆ ಚರ್ಚೆಯನ್ನ ಮಾಡೋಣ ಹಾಗೂ ಶ್ರೀ ಚೈತನ್ಯ ಮಹಾಪ್ರಭುಗಳ ಬಾಲ್ಯ ಲೀಲೆಗಳ ಕಿರುಚಿತ್ರವನ್ನ ನಾವು ನೋಡೋಣ. ಶ್ರೀ ಶಚಿ ಸುತಾಷ್ಟಕ ನಾವು ಹಿಂದೆಯೇ ಇದರ ಬಗ್ಗೆ ಮಾತನಾಡಿದಂತೆ ಸಾರ್ವಭೌಮ ಭಟ್ಟಾಚಾರ್ಯ ಎನ್ನುವ ಒಬ್ಬ ವಿಶೇಷ ಹಿರಿಯ ಭಕ್ತರು ಈ ಕವಿತೆಯನ್ನ ಶ್ರೀ ಚೈತನ್ಯ ಮಹಾಪ್ರಭುಗಳ ಸ್ತುತಿಯಲ್ಲಿ ರಚಿಸಿದ್ದಾರೆ. ಶಚಿ ಸುತ, ಶಚಿದೇವಿಯ ಮಗನಾದಂತಹ ಶ್ರೀ ಚೈತನ್ಯ ಮಹಾಪ್ರಭು. ಈ ಕವಿತೆಯಲ್ಲಿ ಶ್ರೀ ಚೈತನ್ಯ ಮಹಾಪ್ರಭುಗಳ ನವದ್ವೀಪ ಲೀಲೆಗಳ ಬಗ್ಗೆ, ಅವರ ಸ್ವರೂಪ ಅಥವಾ ದಿವ್ಯ ಸೌಂದರ್ಯದ ಬಗ್ಗೆ ಅವರ ವರ್ಣನೆಯನ್ನ ನಾವಿಲ್ಲಿ ಕಾಣಬಹುದು. ಶ್ರೀ ಸಚಿತಾಷ್ಟಕವನ್ನ ಸಾರ್ವಭೌಮ ಭಟ್ಟಾಚಾರ್ಯರು ರಚಿಸಿದ್ದಾರೆ. ಆದರೆ ಶ್ರೀ ಸಾರ್ವಭೌಮ ಭಟ್ಟಾಚಾರ್ಯರು ನವದ್ವೀಪ ಗ್ರಾಮದಲ್ಲಿ ವಾಸಿಸ್ತಾ ಇರಲಿಲ್ಲ. ಅವರು ಎಂದೂ ಕೂಡ ಶ್ರೀ ಚೈತನ್ಯ ಮಹಾಪ್ರಭುಗಳ ನವದ್ವೀಪ ಲೀಲೆಯಲ್ಲಿ ಭಾಗವಹಿಸಲಾಗಲಿಲ್ಲ, ಅವರಿಗೆ ಅದರ ದರ್ಶನವಾಗಲಿಲ್ಲ. ಆದರೂ ಲೀಲಾ ಸ್ಫೂರ್ತಿಯಿಂದಾಗಿ ಸಾರ್ವಭೌಮ ಭಟ್ಟಾಚಾರ್ಯರು, ಶ್ರೀ ಜಗನ್ನಾಥ ಪುರಿಯಲ್ಲಿ ಇರುವಂತಹ ಶ್ರೀ ಸಾರ್ವಭೌಮ ಭಟ್ಟಾಚಾರ್ಯರು ಶ್ರೀ ಚೈತನ್ಯ ಮಹಾಪ್ರಭುಗಳ ಈ ನವದ್ವೀಪ ಲೀಲೆಗಳನ್ನ ತಮ್ಮ ಸ್ಮೃತಿ ಪಟಲದಲ್ಲಿ ಕಾಣ್ತಾ ಇದ್ದಾರೆ. ಅದನ್ನ ತಮ್ಮ ಈ ಕವಿತೆಯ ಮೂಲಕ ವರ್ಣಿಸ್ತಾ ಇದ್ದಾರೆ. ಬನ್ನಿ, ನಾವು ಮೊದಲನೇ ಶ್ರೀ ಚೈತನ್ಯ ಮಹಾಪ್ರಭುಗಳ ಸ್ತುತಿಯಲ್ಲಿರುವಂತಹ ಈ ಮೊದಲನೇ ಚರಣವನ್ನ ನಾವು ಇವತ್ತು ಚರ್ಚೆಯನ್ನ ಮಾಡೋಣ. ಮೊದಲನೇದಾಗಿ ಜಗದ್ಗುರು ಶ್ರೀಲ ಪ್ರಭುಪಾದರಿಗೆ ನಾವು ಪ್ರಣಾಮವನ್ನು ಸಲ್ಲಿಸ್ತಾ ಈ ಚರ್ಚೆಯನ್ನ ಪ್ರಾರಂಭ ಮಾಡ್ತಾ ಇದ್ದೀವಿ. ಮೊದಲನೆಯ ಚರಣ, ನವಗೌರವರಂ ನವಪುಷ್ಪಶರಂ ನವಭಾವಧರಂ ನವಲಾಸ್ಯಪರಂ ನವಹಾಸ್ಯಕರಂ ನವಹೇಮವರಂ ಪ್ರಣಮಾಮಿ ಶಚೀಸುತ ಗೌರವರಂ. ನವಗೌರವರಂ ಈ ಚರಣದಲ್ಲಿ, ಇನ್ಫ್ಯಾಕ್ಟ್ ಈ ಪೂರ್ತಿ ಅಷ್ಟಕದಲ್ಲಿಯೇ ಈ ನವ ಎನ್ನುವಂತಹ ಪದ ಮತ್ತೆ ಮತ್ತೆ ಅದನ್ನು ಉಪಯೋಗಿಸಲಾಗಿದೆ. ನವ ಅಂದರೆ ಹೊಸದು. ಭಗವಂತ ಶ್ರೀಕೃಷ್ಣ, ಅವನ ಅವತಾರಗಳು, ಶ್ರೀ ಚೈತನ್ಯ ಮಹಾಪ್ರಭುಗಳ ಈ ವರ್ಣನೆಯಲ್ಲಿ ಯಾವುದೇ ಒಂದು ವೈಶಿಷ್ಟ್ಯವನ್ನು ನೋಡಿದ್ರೂ ಕೂಡ ಅದು ಎಂದೂ ನಮಗೆ ಬೇಸರವನ್ನ ಉಂಟು ಮಾಡೋದಿಲ್ಲ. ಈ ಜಗತ್ತಿನಲ್ಲಿ ಯಾವುದೇ ಒಂದು ವಸ್ತುವನ್ನ ನಾವು ಎಷ್ಟು ಇಷ್ಟಪಟ್ಟು ಅದನ್ನ ಪಡೆದುಕೊಂಡ್ರೂ ಕೂಡ ಸ್ವಲ್ಪ ಸಮಯದ ನಂತರ ಅದು ನಮಗೆ ಬೇಜಾರು ಅಥವಾ ಬೇಸರವನ್ನ ಉಂಟು ಮಾಡುತ್ತದೆ.
ಸ್ವಲ್ಪ ಸಮಯದ ನಂತರ ಅದು ಹಳಸಿದ ಭಾವನೆಯನ್ನ ನಮ್ಗೆ ಕೊಡ್ತದೆ. ಆದರೆ ಭಗವಂತನ ಕುರಿತಾದಂತಹ ಯಾವುದೇ, ಭಗವಂತನಿಗೆ ಸಂಬಂಧಪಟ್ಟ ಯಾವುದೇ ವಸ್ತುಗಳಾಗಿರಬಹುದು, ವರ್ಣನೆಗಳಾಗಿರಬಹುದು, ಅವುಗಳನ್ನ ನಿತ್ಯ ನವನವಾಯಮಾನ ಎಂದು ಶ್ರೀಮದ್ Bhagavata ದಲ್ಲಿ ವರ್ಣನೆಯನ್ನ ಮಾಡಲಾಗಿದೆ. ಅವು ನಮಗೆ ಸದಾ ದಿವ್ಯ ಆನಂದವನ್ನ ಪ್ರದಾನ ಮಾಡ್ತದೆ. ನವ ಗೌರವರಂ, ಶ್ರೀ ಚೈತನ್ಯ ಮಹಾಪ್ರಭುಗಳ ಮುಖ್ಯ ಲಕ್ಷಣವೆಂದರೆ ಅವರ ಮೈಕಾಂತಿ, ಬಂಗಾರದ ಕಾಂತಿ, ವರ್ಣದ ಆ ಮೈಕಾಂತಿ ಅದು ಎಷ್ಟು ಆಕರ್ಷಕವಾಗಿದೆ, ಗೌರವರಂ. ನಂತರ ನವ ಪುಷ್ಪಶರಂ. ನಮ್ಮ ವೈದಿಕ ಸಂಸ್ಕೃತಿಯಲ್ಲಿ ಕಾಮದೇವ, ಒಬ್ಬ ದೇವತೆಯಾದಂತಹ ಕಾಮದೇವ, ಅವನು ಯಾವಾಗ್ಲೂ ಹೂವಿನ ಬಿಲ್ಲು ಬಾಳಗನ್ನ ಹಿಡಿದು ಅವನ ಕಾರ್ಯವನ್ನ ಮಾಡ್ತಾ ಇರ್ತಾನೆ. ಈ ಜಗತ್ತಿನಲ್ಲಿ ಒಂದು ಗಂಡು ಮತ್ತು ಒಂದು ಹೆಣ್ಣಿನ ನಡುವೆ ಉಂಟಾಗುವಂತಹ ಈ ಕಾಮ ಸಂಬಂಧದ ಆಕರ್ಷಣೆ ಏನಿದೆ ಅದರ ಅಧಿಪತಿಯೇ ಕಾಮದೇವ. ಆಕರ್ಷಣೆ ಸುಖಕರವಾಗಿ ಕಂಡರೂ ಕೂಡ ಸ್ವಲ್ಪ ಸಮಯದ ನಂತರ ಅದು ತುಂಬಾ ನೋವನ್ನು ಉಂಟು ಮಾಡ್ತದೆ, ದುಃಖವನ್ನ ಪ್ರದಾನ ಮಾಡ್ತದೆ. ಅದರಲ್ಲಿ ಯಾವುದೇ ರೀತಿಯ ಸುಖವನ್ನ ಅನುಭವಿಸಲಾಗೋದಿಲ್ಲ. ಇದು ಒಂದು ಸಂಸಾರಕ್ಕೆ ಬಂಧನವನ್ನ ಉಂಟು ಮಾಡುವಂತಹ ಮುಖ್ಯ ಕಾರಣವಾಗ್ತದೆ. ಆದರೆ ಶ್ರೀ ಚೈತನ್ಯ ಮಹಾಪ್ರಭುಗಳ ಸಂಬಂಧದಲ್ಲಿ ಈ ಕಾಮದೇವನ ವರ್ಣನೆಯನ್ನ ಯಾಕೆ ಕೊಡ್ಲಾಗ್ತಾ ಇದೆ? ಶ್ರೀ ಚೈತನ್ಯ ಮಹಾಪ್ರಭುಗಳ ಆ ಸೌಂದರ್ಯದ ಆಕರ್ಷಣೆ ಎಷ್ಟು ಪ್ರಬಲವಾಗಿದೆ ಅಂದರೆ ಅದಕ್ಕೆ ಉದಾಹರಣೆಯಲ್ಲಿ ಕಾಮದೇವನ ಆ ಪ್ರಭಾವದ ಆಕರ್ಷಣೆ ಏನಿದೆ ಅದರ ಜೊತೆ ಹೋಲಿಸಲಾಗಿದೆ. ಆದರೆ ಕಾಮದೇವನ ಆ ಆಕರ್ಷಣೆಯ ಶಕ್ತಿಯಲ್ಲಿ ಕಂಡುಬರುವಂತಹ ಆ ನೋವು ಅಥವಾ ಆ ಅಮಂಗಳ ಅಥವಾ ಅಶುಭ ಏನಿದೆ ಅದು ಶ್ರೀ ಚೈತನ್ಯ ಮಹಾಪ್ರಭುಗಳ ಪ್ರತಿಯಾಗಿರುವಂತಹ ಆಕರ್ಷಣೆಯಲ್ಲಿ ಇಲ್ಲ. ಮೇಲಾಗಿ ಅದು ದಿವ್ಯ ಆನಂದವನ್ನ ನಮ್ಗೆ ಪ್ರದಾನ ಮಾಡ್ತದೆ. ಇದರ ಬಗ್ಗೆ ಸಾರ್ವಭೌಮ ಭಟ್ಟಾಚಾರ್ಯರು ಈ ಶಬ್ದದಲ್ಲಿ ಹೇಳಿದ್ದಾರೆ, ನವ ಪುಷ್ಪಶರಂ ನವ ಭಾವಧರಂ. ಶ್ರೀ ಚೈತನ್ಯ ಮಹಾಪ್ರಭುಗಳು ಶ್ರೀ ಕೃಷ್ಣನ ಆ ಪರಮ ಪ್ರೇಮದ ಸ್ಥಿತಿಯಲ್ಲಿ ಅನೇಕ ವೈವಿಧ್ಯಮಯ ಭಾವಗಳನ್ನ ಪ್ರದರ್ಶಿಸುತ್ತಾ ಆ ಭಕ್ತಿಯ ಆನಂದವನ್ನ ಸವಿತಾ ಇದ್ದಾರೆ. ಆ ಆನಂದದಲ್ಲಿ ತುಂಬಾ ಸಹಜವಾಗಿಯೇ ಅವರು ಆ ಹರ್ಷ ಉಲ್ಲಾಸವನ್ನ ವ್ಯಕ್ತಪಡಿಸ್ತಾ ನೃತ್ಯವನ್ನ ಮಾಡ್ತಾ ಇದ್ದಾರೆ. ಹಾಗಾಗಿಯೇ ನವ ಲಾಸ್ಯ ಪರಂ. ನಾವು ನಮ್ಮ ವೈದಿಕ ಸಂಸ್ಕೃತಿಯಲ್ಲಿ ಶಿವನನ್ನ ನಟರಾಜ ಅಂತ ಹೇಳ್ತೀವಿ.
ನಾಟ್ಯದಲ್ಲಿ ಅಗ್ರಣಿಯಾಗಿರುವಂತಹನು ಅವನೇ ಶಿವ ನಟರಾಜ. ಆದರೆ ಶ್ರೀ ಕೃಷ್ಣನನ್ನ ನಟವರ ಅಂತ ಹೇಳ್ತೀವಿ. ಎಲ್ಲ ನಾಟ್ಯಕಾರರಲ್ಲಿ ತುಂಬಾ ಮುಖ್ಯನಾದಂತಹವನು, ಅವನಿಗೆ ಮೀರಿಸಿ ಯಾರೂ ಇಲ್ಲವೇ ಇಲ್ಲ, ಅವನೇ ಶ್ರೀಕೃಷ್ಣ. ಅವನ ಕಾಳಿಂಗ ನರ್ತನ ಅದು ತುಂಬಾ ಪ್ರಸಿದ್ಧವಾದದ್ದು ಅಲ್ಲವೇ? ಹಾಗೆಯೇ ಆ ಕೃಷ್ಣನೇ ಈ ದಿವ್ಯ ಶ್ರೀ ಚೈತನ್ಯನ ಸ್ವರೂಪದಲ್ಲಿ ಬಂದಿದ್ದಾನೆ. ಅವನ ನೃತ್ಯವೂ ಕೂಡ ತುಂಬಾ ಆಕರ್ಷಕವಾಗಿದೆ, ಮನಸ್ಸನ್ನ ಅದು ಆಕರ್ಷಿಸ್ತಾ ಇದೆ. ಅದಕ್ಕೆ ನವ ಲಾಸ್ಯ ಪರಂ ಅಂತ ಹೇಳಲಾಗಿದೆ. ನಂತರ ನವ ಹಾಸ್ಯಕರಂ, ಶ್ರೀ ಚೈತನ್ಯ ಮಹಾಪ್ರಭುಗಳು ತಮ್ಮ ಜೊತೆಯಲ್ಲಿರುವವರ ಜೊತೆ ಹಾಸ್ಯದ ಸಂಭಾಷಣೆಗಳನ್ನ ಮಾಡ್ತಾ ಅವರಿಗೆ ಸುಖವನ್ನ ಪ್ರದಾನ ಮಾಡ್ತಾ ಇದ್ದಾರೆ. ಅಷ್ಟೇ ಅಲ್ಲದೆ ಅವರು ಸದಾ ಹರ್ಷಚಿತ್ತರಾಗಿರೋದ್ರಿಂದ, ಅವರ ಮನಸ್ಥಿತಿ ತುಂಬಾ ಉಲ್ಲಾಸದಲ್ಲಿರುವುದರಿಂದ ಅವರನ್ನ ಹಾಸ್ಯಕರಂ ಅಂತ ಕೂಡ ಇಲ್ಲಿ ವಿವರಣೆಯನ್ನ ಕೊಡಲಾಗಿದೆ. ನವ ಹೇಮಪರಂ, ಗೌರಾಂಗ ಮಹಾಪ್ರಭುಗಳ ಮುಖ್ಯ ಲಕ್ಷಣವೆಂದರೆ ಆ ಬಂಗಾರದ ಮೈಕಾಂತಿ, ಬಂಗಾರ ವರ್ಣದ ಮೈಕಾಂತಿ. ಹಾಗಾಗಿ ಆ ಲಕ್ಷಣದ ಮೇಲೆ ಒತ್ತನ್ನು ಕೊಡ್ತಾ ಅದನ್ನ ಮತ್ತೆ ಇಲ್ಲಿ ಹೇಳಲಾಗಿದೆ. ನವ ಹೇಮವರಂ, ಹೇಮ ಅಂದರೆ ಚಿನ್ನ ಅಥವಾ ಬಂಗಾರ. ಆ ಬಂಗಾರ ವರ್ಣದ ಮೈಕಾಂತಿಯನ್ನ ಇಲ್ಲಿ ಮತ್ತೆ ಹೇಳಲಾಗಿದೆ, ಅದನ್ನ ತುಂಬಾ ಸ್ಪಷ್ಟಪಡಿಸಲಾಗ್ತಾ ಇದೆ. ಈ ರೀತಿಯಾಗಿ ಶ್ರೀ ಕೃಷ್ಣನೇ ಶ್ರೀ ಚೈತನ್ಯ ಮಹಾಪ್ರಭುಗಳ ಸ್ವರೂಪದಲ್ಲಿ ಬಂದಿದ್ದಾನೆ. ಆ ಶ್ಯಾಮ ಸುಂದರನೇ ಗೌರಸುಂದರನಾಗಿ ಪ್ರಕಟನಾಗಿದ್ದಾನೆ. ಈ ದಿವ್ಯ ಸ್ವರೂಪಕ್ಕೆ ನಾನು ಸದಾ ನಮಸ್ಕರಿಸ್ತೇನೆ ಅಂತ ಹೇಳಿ ಸಾರ್ವಭೌಮ ಭಟ್ಟಾಚಾರ್ಯರು ಈ ಚರಣದಲ್ಲಿ ಭಗವಾನ್ ಶ್ರೀ ಚೈತನ್ಯ ಮಹಾಪ್ರಭುಗಳ ಸ್ತುತಿಯನ್ನ ಮಾಡ್ತಾ ಇದ್ದಾರೆ. ಈಗ ಕೆಲವು ಶ್ರೀ ಚೈತನ್ಯ ಮಹಾಪ್ರಭುಗಳ ಲೀಲೆಗಳನ್ನ ನಾವು ಚರ್ಚೆ ಮಾಡ್ತಾ ಹೋಗೋಣ. ಪ್ರತಿ ಸಂಚಿಕೆಯಲ್ಲಿ ಕೆಲವು ಕೆಲವು ಲೀಲೆಗಳ ಬಗ್ಗೆ ಸ್ವಲ್ಪ ವಿವರಣೆಯನ್ನು ಕೂಡ ನಾವು ನೋಡೋಣ. ಶ್ರೀ ಚೈತನ್ಯ ಮಹಾಪ್ರಭುಗಳ ಜನನ 1486ನೇ ಇಸ್ವಿ ಫಾಲ್ಗುಣ ಮಾಸದ ಶುಕ್ಲ ಪಕ್ಷದ ಪೂರ್ಣಿಮೆಯ ದಿನ ಆದದ್ದು. ಅವರ ತಂದೆ ಶ್ರೀ ಜಗನ್ನಾಥ ಮಿಶ್ರ, ಅವರ ತಾಯಿ ಶ್ರೀ ಶಚೀದೇವಿ. ಜನ್ಮವಾದಂತಹ ಸ್ಥಳ ಅದುವೇ ಈ ಪಶ್ಚಿಮ ಬಂಗಾಳದ ನವದ್ವೀಪ ಕ್ಷೇತ್ರದ ಮಾಯಾಪುರ ಗ್ರಾಮ. ಅವರ ಆ ಜನ್ಮವಾದಂತಹ ಆ ಪರಿಸ್ಥಿತಿ ಹೇಗಿತ್ತಂದರೆ, ಅದು ಹುಣ್ಣಿಮೆ ಆದ್ರೂ ಕೂಡ ಆ ದಿನ ಚಂದ್ರಗ್ರಹಣವಿತ್ತು. ಹಾಗಾಗಿ ಆ ಗ್ರಾಮದ ಎಲ್ಲ ಜನರು ಆ ಗಂಗಾ ನದಿಯ ತೀರದಲ್ಲಿ ಭಗವಂತ ಶ್ರೀ ಕೃಷ್ಣ ಹರಿಯ ದಿವ್ಯ ನಾಮಗಳನ್ನ ಉದ್ಘೋಷಿಸುತ್ತಾ ಒಂದು ರೀತಿಯ ಮಂಗಳಕರವಾದಂತಹ ಪರಿಸ್ಥಿತಿಯನ್ನೇ ಏರ್ಪಟ್ಟಿತು. ಅಂತಹ ಶುಭ ಸಂದರ್ಭದಲ್ಲಿ ಭಗವಂತನ ನಾಮ ಎಲ್ಲೆಡೆ ಕೇಳ್ತಾ ಇರುವಂತಹ ಮಂಗಳಕರವಾದಂತಹ ಸಂದರ್ಭದಲ್ಲಿ ಶ್ರೀ ಚೈತನ್ಯ ಮಹಾಪ್ರಭುಗಳ ಜನ್ಮವಾಗ್ತದೆ. ಆ ಜನ್ಮದಿಂದಲೇ ಅವರ ಮುಖ್ಯ ಕಾರ್ಯವನ್ನ ಅವರು ಪ್ರತಿಪಾದಿಸ್ತಾ ಹೋಗ್ತಾರೆ. ಅದುವೇ ಭಗವಂತನ ನಾಮ ಸಂಕೀರ್ತನೆಯ ಪ್ರಚಾರ. ಶ್ರೀ ಚೈತನ್ಯ ಮಹಾಪ್ರಭುಗಳ ಜನ್ಮ ಅದು ಒಂದು ಬೇವಿನ ಮರದ ಕೆಳಗಾಗಿದ್ದರಿಂದ ಅವರನ್ನ ಕೆಲವು ಜನರು ನಿಮಾಯ್ ಅಂತ ಹೇಳಿ ಸಂಬೋಧಿಸಿದ್ರು. ಇನ್ನು ಕೆಲವರು ಅವನ ದಿವ್ಯ ಬಂಗಾರ ವರ್ಣದ ಮೈಕಾಂತಿಯನ್ನ ನೋಡಿ ಅವನಿಗೆ ಗೌರಾಂಗ ಎಂದು ಹೆಸರಿಟ್ರು. ಪುರೋಹಿತರಾದಂತಹ ನೀಲಾಂಬರ ಚಕ್ರವರ್ತಿ ಆ ಚೈತನ್ಯ ಮಹಾಪ್ರಭುಗಳ ಮಗುವಿನ ಜನ್ಮ ಪತ್ರಿಕೆಯನ್ನ ಪರಿಶೀಲಿಸ್ತಾ ನಂತರ ಅವನ ಕೈ ಮತ್ತೆ ಕಾಲಿನ ಮೇಲಿರುವಂತಹ ಗುರುತುಗಳನ್ನ ಗಮನಿಸ್ತಾ ಈ ಮಗುವಿಗೆ ವಿಶ್ವಂಭರ ಅಂತ ಹೆಸರಿಟ್ರಂತೆ. ವಿಶ್ವಂಭರ ಅಂದ್ರೆ ಈ ಪೂರ್ತಿ ವಿಶ್ವವೇ ಅವನ ಆಶ್ರಯದಲ್ಲಿದೆ, ಹಾಗಾಗಿ ಇವನ ಹೆಸರು ವಿಶ್ವಂಭರ. ಅವರು ಈ ಮಗುವಿನ ದಿವ್ಯ ವ್ಯಕ್ತಿತ್ವವನ್ನು ಕೂಡ ಹೇಳಿದ್ರು. ಈ ಮಗು ಸಾಕ್ಷಾತ್ ಶ್ರೀ ಕೃಷ್ಣ, ಪರಮಪುರುಷೋತ್ತಮ ಶ್ರೀ ಭಗವಾನ್ ಶ್ರೀ ಕೃಷ್ಣ ಅಂತ ಕೂಡ ಹೇಳಿದ್ರು. ಆದರೆ ಆ ಭಗವಂತನ ಆ ಲೀಲಾ ಶಕ್ತಿ, ಯೋಗಮಾಯ ಲೀಲಾ ಶಕ್ತಿ ಈ ಜ್ಞಾನವನ್ನ ಅವರೆಲ್ಲರಲ್ಲೂ ಆವರಿಸಿಬಿಟ್ಟಿತು. ಹಾಗಾಗಿ ಅವರೆಲ್ಲರೂ ಕೂಡ ಆ ಮಗುವಿನ ಪ್ರತಿಯಾಗಿ ಒಂದು ವಾತ್ಸಲ್ಯದ ಭಾವ, ಆಕರ್ಷಣೆಯ ಆ ಸುಖದ ಅನುಭೂತಿಯನ್ನ ಪಡಿತಾ ಇದ್ರು. ಆ ಮನೆಯಲ್ಲಿ ಕೆಲವೊಮ್ಮೆ ಅನೇಕ ದಿವ್ಯ ವ್ಯಕ್ತಿಗಳು ಪ್ರಕಟವಾಗ್ತಾ ಇದ್ದರು. ಯಾಕೆ? ಆ ದಿವ್ಯ ಪುರುಷನಾದಂತಹ ಆ ಮಗು ಶ್ರೀ ಚೈತನ್ಯ ಅಥವಾ ವಿಶ್ವಂಭರ ನಿಮಾಯಿಯ ದರ್ಶನವನ್ನ ಪಡೀಲಿಕ್ಕೆ ಅಂತ. ಅನೇಕರು ಆ ಗ್ರಾಮದ ಜನರೆಲ್ಲರೂ ಕೂಡ ಅನೇಕ ರೀತಿಯ ಒಂದು ರೀತಿಯ ಗಿಫ್ಟ್ಸ್ ನ ತಂದು ಆ ಮಗುವಿಗೆ ಕೊಡ್ತಾ ಇದ್ರು, ಆ ತಂದೆ ತಾಯಿಗೆ ಕೊಡ್ತಾ ಇದ್ರು. ಕೆಲವೇ ಸಮಯದಲ್ಲಿ ಮಗು ಅನೇಕ ರೀತಿಯ ತಮಾಷೆಯ ಲೀಲೆಗಳನ್ನ, ಹಾಸ್ಯದ ಲೀಲೆಗಳನ್ನ ಮಾಡ್ತಾ ಮಾಡ್ತಾ ತನ್ನ ಅಣ್ಣನಾದಂತಹ ವಿಶ್ವರೂಪನ ಜೊತೆ ಬೆಳೆಯುತ್ತಾ ಆ ನಿಮಾಯ್ ಬಾಲಕನ ಲೀಲೆಗಳನ್ನ ಪ್ರಾರಂಭ ಮಾಡ್ತಾನೆ. ಒಂದು ದಿನ ನಿಮಾಯ್ ತನ್ನ ಗೆಳೆಯರೊಡನೆ ಮನೆಯ ಅಂಗಳದಲ್ಲಿ ಆಟ ಆಡ್ತಾ ಇರ್ತಾನೆ. ಆ ಸಮಯದಲ್ಲಿ ಆ ಸಮಯವನ್ನ ನೋಡಿ ಇಬ್ಬರು ಕಳ್ಳರು ಆ ಮನೆ ಹತ್ರ ಬಂದು ಆ ಮಗುವಿನ ಕೊರಳಲ್ಲಿರುವಂತಹ ಬಂಗಾರದ ಆಭರಣಗಳ ಮೇಲೆ ಆಸೆ ಪಟ್ಟು ಒಂದು ಕೆಲವು ಸಿಹಿ ತಿನಿಸುಗಳ ಆಸೆಯನ್ನ ತೋರಿಸ್ತಾ ಆ ಮಗುವನ್ನ ಕದ್ದು ತಮ್ಮ ಹೆಗಲ ಮೇಲೆ ಕರೆದುಕೊಂಡು ಹೋಗ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ಆ ಸಮಯದಲ್ಲಿ ಆ ಮಗು, ಆ ಬಾಲಕ ನಿಮಾಯ್ ತುಂಬಾ ಸುಂದರವಾದಂತಹ ಸ್ವರೂಪ, ತುಂಬಾ ಆನಂದದಾಯಿಯಾದಂತಹ ಆ ಮಾತುಗಳನ್ನ ಕೇಳ್ತಾ ಕೇಳ್ತಾ ಅವರು ಮೋಹಪರವಶರಾದರು.
ಅವರ ಉದ್ದೇಶ ಇದ್ದಿದ್ದು ಈ ಮಗುವನ್ನ ಒಂದು ನಿರ್ಜನ ಪ್ರದೇಶಕ್ಕೆ ಕರೆದುಕೊಂಡು ಹೋಗಿ ಅವನ ಮೈ ಮೇಲಿರುವಂತಹ ಆಭರಣಗಳನ್ನ ತೆಗೆದುಕೊಂಡು ಆ ಮಗುವನ್ನ ಅಲ್ಲೇ ಕೈ ಬಿಡುವುದು ಅಂತ. ಅವರು ಕಳ್ಳರಾಗಿದ್ರು ಅಲ್ವೇ? ಆದರೆ ಈ ಮಗುವಿನ ಜೊತೆ ಮಾತನಾಡ್ತಾ ಮಾತನಾಡ್ತಾ ಅವರು ಮೋಹಪರವಶರಾಗಿ ತಾವು ಎಲ್ಲಿ ನಡೀತಾ ಇದೀವಿ ಅನ್ನೋ ಒಂದರ ಜ್ಞಾನವನ್ನೇ ಕಳೆದುಕೊಂಡ್ಬಿಟ್ಟು ಆ ಪೂರ್ತಿ ನವದ್ವೀಪ ನಗರವನ್ನೆಲ್ಲಾ ಪ್ರದಕ್ಷಿಣೆ ಮಾಡಿ ಕೊನೆಗೆ ಮಾತನಾಡ್ತಾ ಮಾತನಾಡ್ತಾ ಆ ಮಗು ನಿಮಾಯಿಯ ಮನೆಯ ಮುಂದೆಯೇ ಕರೆದುಕೊಂಡು ಬಂದ್ಬಿಟ್ರಂತೆ. ನಂತರ ಎಲ್ಲ ತಂದೆ ತಾಯಿ ಮತ್ತೆ ಸುತ್ತಮುತ್ತಲಿನ ಜನರೆಲ್ಲರೂ ಆ ಬಾಲಕ ನಿಮಾಯಿಯನ್ನ ಹುಡುಕ್ತಾ ಇದ್ದರು. ಆ ಸಮಯದಲ್ಲಿ ಈ ಇಬ್ಬರು ಕಳ್ಳರು ಹೆದರುಕೊಂಡು ಆ ಮಗುವನ್ನ ತಮ್ಮ ಹೆಗಲಿನಿಂದ ಕೆಳಗಿಳಿಸಿ ಓಡಿ ಹೋಗ್ಬಿಟ್ರು. ಬಾಲಕ ನಿಮಾಯಿ ಅಮ್ಮ ಅಪ್ಪ ಅಂತ ಹೇಳಿ ಮನೆ ಒಳಗಡೆ ಹೋಗಿ ತಂದೆ ತಾಯಿಯನ್ನ ತಬ್ಬಿಕೊಂಡು ತುಂಬಾ ಆನಂದವನ್ನ ಅನುಭವಿಸ್ತಾನೆ. ಈ ರೀತಿಯಾಗಿ ಮುಗ್ಧನಾದಂತಹ ಆ ನಿಮಾಯಿ ಎಲ್ಲರನ್ನೂ ಆಕರ್ಷಿಸ್ತಾ ಇದ್ದಾನೆ. ಕೆಲವೊಮ್ಮೆ ಮಗುವಾಗಿದ್ದಂತಹ ನಿಮಾಯಿ ತುಂಬಾ ಅಳಲಿಕ್ಕೆ ಪ್ರಾರಂಭ ಮಾಡ್ತಾ ಇದ್ದ. ಅವನ ಅಳು ಎಷ್ಟು ಕಷ್ಟಪಟ್ಟರೂ ಕೂಡ ಯಾವುದೇ ರೀತಿಯಲ್ಲೂ ಕೂಡ ತಂದೆ ತಾಯಿಗೆ ಅವನ ಅಳುವನ್ನು ನಿಲ್ಲಿಸ್ಲಿಕ್ಕೆ ಆಗ್ತಾ ಇರ್ಲಿಲ್ಲ. ಆದರೆ ಆ ಗ್ರಾಮದ ಮಹಿಳೆಯರೆಲ್ಲರೂ ಕೂಡ ಅವನ ಸುತ್ತ ಬಂದು ಭಗವಂತ ಶ್ರೀ ಹರಿಯ ದಿವ್ಯ ನಾಮಗಳನ್ನ ಯಾವಾಗ ಉಚ್ಚಾರ ಮಾಡ್ಲಿಕ್ಕೆ ಪ್ರಾರಂಭ ಮಾಡ್ತಾರೆ, ಆ ಮಗು ತಕ್ಷಣವೇ ತನ್ನ ಅಳುವನ್ನ ನಿಲ್ಲಿಸ್ತಾ ಇದ್ದ. ಅಷ್ಟೇ ಅಲ್ಲದೆ ಅವನು ತುಂಬಾ ಸಂತೋಷದಲ್ಲಿ ನೃತ್ಯವನ್ನ ಮಾಡ್ತಾ ಇದ್ದ. ಆ ಹೆಂಗಸರ ದಿವ್ಯ ನಾಮಗಳ ಉಚ್ಚಾರಕ್ಕೆ, ಅವರ ಕೀರ್ತನೆಗೆ. ಕೆಲವೊಮ್ಮೆ ಅವನು ಮನೆ ಒಳಗಿನಿಂದ ಕೆಲವು ಸಿಹಿ ತಿನಿಸುಗಳನ್ನ ತಂದು ಎಲ್ಲರಿಗೂ ಹಂಚುತ್ತಾ ಇದ್ದ. ಇದರ ಮೂಲಕ ಅವನು ಎಲ್ಲರಿಗೂ ತೋರಿಸ್ತಾ ಇದ್ದ ತನ್ನ ಈ ಅವತಾರದ ಮುಖ್ಯ ಉದ್ದೇಶ ಅದುವೇ ನಾಮ ಸಂಕೀರ್ತನೆಯ ಪ್ರಚಾರ. ಒಂದು ದಿನ ನಿಮಾಯಿ ತನ್ನ ಮನೆಯ ಹಿತ್ತಲಿನಲ್ಲಿ ಇದ್ದಂತಹ ಉಪಯೋಗ ಮಾಡದಂತಹ ಮಡಿಕೆಗಳ ರಾಶಿಯ ಮೇಲೆ ಕೂತ್ಕೊಂಡಿದ್ದಾನೆ. ಅವನ ತಾಯಿ ಅವನನ್ನ ಹುಡುಕ್ತಾ ಹುಡುಕ್ತಾ ಎಲ್ಲೆಲ್ಲೂ ಹೋದ್ರು. ಕೊನೆಗೆ ಮನೆ ಹಿತ್ತಲಲ್ಲೇ ಅವನು ಆ ಕೊಳಕಾದಂತಹ ಆ ಜಾಗದಲ್ಲಿ ಕೂತ್ಕೊಂಡಿದ್ದಾನೆ ಅನ್ನೋದನ್ನ ನೋಡಿ ಓಡಿ ಬಂದು ಹೇಳ್ತಾಳೆ, ಹೇ ನಿಮಾಯ್, ಅಷ್ಟು ಕೊಳಕಾಗಿರುವಂತಹ ಜಾಗದಲ್ಲಿ ಕೂತ್ಕೊಂಡು ಏನ್ ಮಾಡ್ತಾ ಇದ್ದೀಯಾ? ಬಾ, ಸ್ನಾನ ಮಾಡಿ ಆ ದೇವರ ಆರಾಧನೆಯನ್ನ ಮಾಡುವ ಅಂತ ಕೇಳ್ತಾಳೆ. ಆಗ ನಿಮಾಯ್ ಹೇಳ್ತಾನೆ, ಅಮ್ಮ, ನಾನು ಇಲ್ಲಿ ಕೂತ್ಕೊಳ್ಳೋದ್ರಲ್ಲಿ ಏನ್ ತಪ್ಪಿದೆ? ಈ ಮಡಿಕೆ ಇದು ಭೂಮಿಯಿಂದನೇ ಮಾಡಲ್ಪಟ್ಟಿರುವಂಥದ್ದು. ಈ ಭೂಮಿಯಿಂದನೇ ಉತ್ಪಾದನೆ ಆಗುವಂತಹ ಅನ್ನ, ಬೇಳೆ, ಧಾನ್ಯಗಳನ್ನ ನಾವು ಸೇವಿಸ್ತೀವಿ, ಅದರಿಂದ ಪೋಷಣೆಯನ್ನ ಪಡಿತೀವಿ, ಅದನ್ನ ಎಷ್ಟು ಗೌರವದಿಂದ ಕಾಣ್ತೀವಿ. ಅದರಲ್ಲಿ ಅದೇ ರೀತಿಯಾಗಿ ಈ ಮಡಿಕೆ ಕೂಡ ಆ ಭೂಮಿಯಿಂದನೇ ಮಾಡಲ್ಪಟ್ಟಿದೆ. ಹಾಗಾಗಿ ಈ ಮಡಿಕೆ ಮತ್ತು ಆ ಅನ್ನ, ಬೇಳೆ, ಧಾನ್ಯಗಳಲ್ಲಿ ಏನು ವ್ಯತ್ಯಾಸ ಇದೆ ಅಂತ ಹೇಳಿ ಈ ಮಗು ನಿಮಾಯಿ ತನ್ನ ತಾಯಿಗೆ ಪ್ರಶ್ನೆಯನ್ನ ಕೇಳ್ತಾನೆ.
ಆಗ ತಾಯಿ ಶಚೀದೇವಿ ತನ್ನ ಮಗುವಿನ ಈ ಪ್ರಶ್ನೆಯಿಂದ ತುಂಬಾ ಸಂತೋಷಪಟ್ಟು ಅದಕ್ಕೆ ಉತ್ತರವನ್ನ ನೀಡ್ತಾಳೆ. ಓ ಮಗು ನಿಮಾಯ್, ನೀನು ಹೇಳೋದು ಸರಿಯೇ. ಈ ಭೂಮಿಯಲ್ಲಿರುವಂತಹ ಈ ಮೇಲಿರುವಂತಹ ಈ ಮಡಿಕೆ ಆಗಿರಬಹುದು ಅಥವಾ ಮಣ್ಣಾಗಿರಬಹುದು, ಅದಲ್ದನೆ ನಮ್ಮ ಮನೆಯಲ್ಲಿರುವಂತಹ ಅನ್ನ, ಬೇಳೆ, ಧಾನ್ಯಗಳು, ಇನ್ನಿತರ ತಿನ್ನುವ ಸಾಮಗ್ರಿಗಳು ಇವೆಲ್ಲವೂ ಕೂಡ ಅವುಗಳ ಸಂಘಟನೆಯಲ್ಲಿ ಒಂದೇ ಆಗಿದ್ರು ಕೂಡ ಅವುಗಳ ಗುಣಗಳು ಬೇರೆ ಆಗಿವೆ. ಹಾಗಾಗಿಯೇ ನಾವು ಅನ್ನ, ಬೇಳೆ, ಧಾನ್ಯಗಳನ್ನ ಸೇವಿಸಿದಾಗ ನಮ್ಗೆ ಅದರಿಂದ ಶಕ್ತಿ ಬರುತ್ತೆ, ನಮಗೆ ಪೋಷಣೆ ಸಿಗತ್ತೆ. ಆದರೆ ನಾವು ಮಣ್ಣನ್ನ ಸೇವಿಸಿದ್ರೆ ಅದರಿಂದ ಶಕ್ತಿ ಸಿಗೋದಿಲ್ಲ. ಕೆಲವು ರೋಗಗಳು ನಮ್ಗೆ ಆಗ್ಬಹುದು ಅಲ್ಲವೇ? ಹಾಗಾಗಿ ಎಲ್ಲವೂ ಕೂಡ ಒಂದೇ ಆಗಿದ್ರು ಕೂಡ, ಭೂಮಿ ತತ್ವದ್ದೇ ಆಗಿದ್ರು ಕೂಡ ಅವುಗಳ ಗುಣಗಳು ಬೇರೆ ಆಗಿವೆ. ಹಾಗಾಗಿ ನಾವು ಈ ಅಚಿಂತ್ಯ ಭೇದ ಅಭೇದವನ್ನ ನಾವು ಗಮನಿಸಬೇಕು, ಈ ಸೃಷ್ಟಿಯಲ್ಲಿರುವಂತಹ ಈ ತತ್ವವನ್ನ ಗಮನಿಸಬೇಕು ಅಂತ ಹೇಳಿ ಉತ್ತರವನ್ನ ನೀಡಿದ್ದಂತೆ. ಈ ಉತ್ತರದಿಂದ ಅವಳು ಎಲ್ಲ ನಾಸ್ತಿಕ ವಾದಗಳಾದಂತಹ ಮಾಯಾವಾದ, ನಿರ್ವಿಶೇಷವಾದ ಈ ಎಲ್ಲ ವಾದಗಳನ್ನ ಸೋಲಿಸಿದ್ಲು. ಈ ಉತ್ತರದಿಂದ ತುಂಬಾ ಸಂತೋಷನಾದಂತಹ ನಿಮಾಯ್ ತಕ್ಷಣವೇ ಆ ಮಡಿಕೆಗಳ ರಾಶಿಗಳಿಂದ ಮೇಲೆದ್ದು ಮನೆಗೆ ಹೋಗಿ ಸ್ನಾನ ಮಾಡಿ ತನ್ನ ತಾಯಿಯನ್ನ ತಬ್ಬಿಕೊಂಡನಂತೆ. ಈ ರೀತಿಯಾಗಿ ತುಂಬಾ ಅನೇಕ ರೀತಿಯ ಲೀಲೆಗಳನ್ನ ಶ್ರೀ ಚೈತನ್ಯ ಮಹಾಪ್ರಭು ತಮ್ಮ ಬಾಲ್ಯದ ಅವಸ್ಥೆಯಲ್ಲಿ ವ್ಯಕ್ತಪಡಿಸಿದರು. ಶ್ರೀ ಕೃಷ್ಣನ ಲೀಲೆಗಳಂತೆ ಈ ಬಾಲ್ಯ ಲೀಲೆಗಳು ತುಂಬಾ ಆಕರ್ಷಕವಾಗಿವೆ, ತುಂಬಾ ನಮಗೆ ಸಾಕಷ್ಟು ಮೌಲ್ಯಗಳನ್ನ ಕೂಡ ಪ್ರದಾನ ಮಾಡುವಂತಹವಾಗಿವೆ. ನಾವು ಮುಂದಿನ ವಿಡಿಯೋದಲ್ಲಿ ಈ ಸಚಿಸುತಾಷ್ಟಕ ಕವಿತೆಯ ಚರ್ಚೆಯನ್ನ ಮುಂದುವರಿಸ್ತೇವೆ. ತುಂಬಾ ತುಂಬಾ ಧನ್ಯವಾದ. ಶ್ರೀ ಚೈತನ್ಯ ಮಹಾಪ್ರಭುಗಳಿಗೆ ಜಯವಾಗ್ಲಿ. Hare Krishna.